ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇದೆ. ಸರಿ ಆಗಬಹುದು. ಸ್ನೇಹಿತರೆ, ಈ ದಿನ ವಾಚಶ್ವಿನಿ ಲೈವ್ ಕಾರ್ಯಕ್ರಮದಲ್ಲಿ ನಿಮಗೆ ಒಂದು ವಿಶೇಷ ಮಾಹಿತಿಯನ್ನ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದು Home remedies ಅಂತ ಹೇಳಿ ಆದ್ರೂ ತಿಳ್ಕೊಳ್ಳಿ, ಮನೆಮದ್ದು ಏನು ಇವಾಗ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಇದು ನಿಮ್ಮ ಕಣ್ಣಿನ ದೃಷ್ಟಿಯ ಸಾಮರ್ಥ್ಯವನ್ನ ಹೆಚ್ಚಿಸತ್ತೆ. ಏನ್ ಮಾಡತ್ತೆ? ಕಣ್ಣಿನ ದೃಷ್ಟಿ ಸಾಮರ್ಥ್ಯವನ್ನ ಹೆಚ್ಚಿಸುವಂತಹ ಒಂದು ಸುಲಭ ಸರಳ ಪರಿಹಾರ, ನಮ್ಮಲ್ಲೇ ಇರುವಂತಹ ಒಂದು ಅದ್ಭುತ ಚಮತ್ಕಾರಿ. ಏನಪ್ಪಾ ಅದು ಅಂತ ನೋಡುವ ಮೊದಲು ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಎಲ್ಲ ರೀತಿಯ ಕಣ್ಣಿನ ಸಮಸ್ಯೆಗೆ ಇದು ಪರಿಹಾರ. ಅತಿ ದೊಡ್ಡ ಯಾವುದೇ ಕಾರಣಕ್ಕೂ ಸರಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅನ್ನುವಂಥದ್ದು ಕೂಡ ಈ ಪ್ರಕೃತಿ ಹೇಗೆ ಅಂತ ಹೇಳಿದ್ರೆ, ಸಮಸ್ಯೆಗಳು ಇಲ್ಲಿಂದ ಹುಟ್ಟತ್ತೆ, ಸಮಸ್ಯೆಗಳು ಅಲ್ಲಿಂದನೇ ಪರಿಹಾರ ಕಾಣ. ಕಣ್ಣು ಅನ್ನುವಂಥದ್ದು ಮೇಲೆ ಅದ್ರ ಅರಿವು. ಕಣ್ಣು ಮಂಜು ಮಂಜಾಗ್ತಾ ಇದೆ ಅಂದ್ರೆ, ಮೊಬೈಲ್ ನೋಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಬೇಜಾರಾಗತ್ತೆ. ಹಾ, ಅಳ್ಬೇಕು ಅಂತ ಅನ್ಸತ್ತಲ್ವಾ? ಕಣ್ಣು ಕಣ್ಣು ಸರಿಯಾಗಿ ಕಾಣಿಸ್ಲಿಲ್ಲ ಅಂದ್ರೆ ನಮ್ ಪರಿಸ್ಥಿತಿ ನೋಡಿ, ಮೊಬೈಲ್ ನೋಡಕ್ಕಾಗಲ್ಲ. ಹಾ, ಆದ್ರಿಂದ ಇವತ್ತು ಒಂದು ಸರಳ ಪರಿಹಾರವನ್ನ ನಿಮ್ಗೆಲ್ಲ ಸೂಚಿಸ್ತಾ ಇದ್ದೇನೆ. ಕಣ್ಣಿನ ದೃಷ್ಟಿ ದೋಷಕ್ಕೆ ಎಲ್ಲ ರೀತಿದು, ಕಣ್ಣಿನ ಇನ್ಫೆಕ್ಷನ್ ಆಗಿರ್ಬೋದು, ಕಣ್ಣಿನ ದೂರದೃಷ್ಟಿ ಸಮೀಪ ದೃಷ್ಟಿ ದೋಷಗಳಾಗಿರ್ಬೋದು, ಕಣ್ಣಿನ ಪಾಯಿಂಟ್ಸ್ಗಳು, ಕನ್ನಡಕಗಳು ಹಾಕ್ತಾರಲ್ಲ, ಆ ಕನ್ನಡಕ ಕೂಡ ತೆಗ್ದಿಡ್ಬೋದಂತೆ ಈ ಒಂದು ಆ ಸಿದ್ಧೌಷಧವನ್ನ ಬಳಸ್ಕೊಂಡ್ರೆ. ಏನು ಹಾಗಾದ್ರೆ ಅದು ಸಿದ್ಧೌಷಧ? ಕಣ್ಣನ್ನ ನಾವು ಜೋಪಾನನೇ ಮಾಡೋದ್ ಮಾಡೋದಿಲ್ಲ, ಹೌದಾ? ಯಾಕ್ ಮಾಡೋದಿಲ್ಲ? ನಮ್ ದೇಹದ ಹಾಗೆ ಒಂದು ಅಂಗ ಅದು ಅಂತ ಹೇಳ್ಕೊಂಡು ಬಿಟ್ಬಿಡ್ತೇವೆ. ಬೇಕಾ ಬಿಟ್ಟಿಯಾಗಿ ಅದನ್ನ ಬಳಸ್ಕೊಳ್ಳೋದು. ಇತ್ತೀಚಿನ ದಿನದಲ್ಲಿ ಕಣ್ಣಿಗೆ ವಿಶ್ರಾಂತಿ ಬೇಕು, ರಾತ್ರಿ ನಿದ್ದೆ ಓಡಿ ಹೋಗಿದೆ. ಹಾ, ಹಗಲಿನಲ್ಲಿ ಅದಕ್ಕೆ ಹೆಚ್ಚು ಆಯಾಸ ಆಗ್ಬಾರ್ದು, ನಾವು ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಟಿವಿ ನೋಡ್ತೇವೆ, ಮೊಬೈಲ್ ನೋಡ್ತೇವೆ, ವರ್ಕ್ ಇತ್ತೀಚಿನ ದಿನದಲ್ಲಿ ಎಲ್ಲರೂ ಮಾಡುವಂಥದ್ದು ಕಂಪ್ಯೂಟರು, ಲ್ಯಾಪ್ಟಾಪು, ಇವು ಹೆಚ್ಚು ಬೆಳಕಿನ ಜೊತೆಗೆ ನಮ್ಮ ಕಣ್ಣನ್ನ ಅಡ್ಜಸ್ಟ್ ಮಾಡ್ಬಿಟ್ಟು ಕೆಲಸ ಮಾಡ್ತೇವೆ. ಅದ್ರಿಂದ ಹ್ಮ್ ಎಷ್ಟು ಹಾನಿ ನಮ್ ಕಣ್ಣಿಗೆ ಆಗ್ತಾ ಇದೆ ಅನ್ನುವಂಥದ್ದು ನಮ್ಮ ಅದಕ್ಕೆ ನಾವ್ ಅದ್ರ ಬಗ್ಗೆ ಗಮನನೇ ಹರಿಸೋದಿಲ್ಲ ಅಲ್ವಾ?
ಹಾಗಾದ್ರೆ ಇದಕ್ಕೆಲ್ಲ ಒಂದು ಮನೆ ಮದ್ದು ಬೇಕಲ್ವಾ? ನಮ್ಗೆ ಆಯಾಸನೂ ಆಗ್ಬಾರ್ದು ಆ ಮನೆ ಮದ್ದಿಂದ, ನಮಗೆ ಹಣ ಕೂಡ ಖರ್ಚಾಗ್ಬಾರ್ದು. ಹಾಗೆ ಆ ರೀತಿಯಲ್ಲಿ ನಮ್ಮ ಕಣ್ಣು ಸುಧಾರಣೆ ಆಗತ್ತೆ ಅಂತ ಹೇಳಿದ್ರೆ ಯಾಕೆ ಮಾಡ್ಕೊಳ್ಬಾರ್ದು? ಎಷ್ಟು ಜನರಿಗೆ ಯಾವ್ಯಾವ ಸಮಸ್ಯೆಗಳಿದೆ? ಕಣ್ಣಿನ ಸಮಸ್ಯೆಗಳು, ಕಣ್ಣು ನೋವತ್ತೆ, ಕಣ್ಣು ಕೆಂಪಾಗತ್ತೆ, ಕಣ್ಣು ಕಿರಿಕಿರಿ ಆಗತ್ತೆ, ಕಣ್ಣು ಹತ್ರದಲ್ಲಿ ನೋಡಿದ್ರೆ ಅಕ್ಷರಗಳು ಸಣ್ಣದಾಗಿ ಕಾಣಿಸುತ್ತೆ, ದೂರದ ಅಕ್ಷರಗಳು ಕಾಣೋದಿಲ್ಲ, ದೂರದಿಂದ ಬರುವಂತ ವಸ್ತುಗಳು ಯಾವುದು ಕಣ್ಣಿಗೆ ಕಾಣಿಸದೇ ಇರುವ ಹಾಗೆ ಆಗೋದು, ಇದೆಲ್ಲ ದೂರದೃಷ್ಟಿದೋಷ, ಸಮೀಪ ದೃಷ್ಟಿದೋಷ, ಆಮೇಲೆ ದೇಹದಲ್ಲಿ ವಿಟಮಿನ್ಗಳ ಕೊರತೆ ಆದಾಗ ಕಾಣಿಸುವಂಥದ್ದು, ಆಮೇಲೆ ಸಕ್ಕರೆ ಕಾಯಿಲೆ ಬಂದಾಗ ಅವಾಗ ಕೂಡ ಎಂತೆಂಥ ಸಮಸ್ಯೆಗಳು ಪ್ರಾರಂಭ ಆಗತ್ತೆ ಅಂತ ಹೇಳಿದ್ರೆ ಮಿರಿಮಿರಿಯಾಗಿ ಕಾಣಿಸೋದಂತೆ ವಸ್ತುಗಳೆಲ್ಲಾನುವ. ಸಕ್ಕರೆ ಕಾಯಿಲೆ, ಶುಗರ್ನ ಪ್ರಮಾಣ ಹೆಚ್ಚಾದಾಗ, ಬಿ ಪಿ ಆದಾಗ್ಲ ಆದ ಬಿ ಪಿ ಇರುವವರಿಗೂ ಕೂಡ ನಿಧಾನವಾಗಿ ವಯಸ್ಸಾಗ್ತಾ ಇದ್ದಂತೆ ವಯೋಸಹಜವಾಗಿ ಕಣ್ಣಿನ ದೃಷ್ಟಿ ಮಂಜಾಗ್ತಾ ಮಂಜಾಗ್ತಾ ಚಿಕ್ಕದಾಗ್ತಾ ಹೋಗುತ್ತೆ. ಆಮೇಲೆ ಕಣ್ಣಿನ ಪೊರೆಗಳು, ಕಣ್ಣು ಸಣ್ಣದಾಗಿ ಕಚಕಚ ಅಂತ ನೋಯ್ತಾ ಇರುವಂಥದ್ದು, ಇವೆಲ್ಲ ಆಗತ್ತೆ. ವಾತಾವರಣದ ಕಲುಷಿತ ವಾತಾವರಣದ ಧೂಳಿನ ಪ್ರಮಾಣದಿಂದ ಕೆಲವೊಬ್ಬರಿಗೆ ಕಣ್ಣಿನ ದೃಷ್ಟಿ ದೋಷಗಳೆಲ್ಲ ಶುರುವಾಗುವಂಥದ್ದು ಕೂಡ ಇದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ವಿಡಿಯೋ ಮೊಬೈಲ್ ನೋಡಿ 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 ಕಣ್ಣುಗಳು ಏನಾಗಿದೆ, ಬಹಳಷ್ಟು ಜನ ಮಕ್ಕಳು ಕಣ್ ಕನ್ನಡಕಗಳನ್ನ ಬಳಸುವ ಸ್ಥಿತಿಗೆ ಬಂದಿರೋದು. ಕಣ್ಣು ಬೇರೆ ಬೇರೆ ರೀತಿಯ ಅಕರಾಳ ವಿಕರಾಳ ಚಿತ್ರಗಳನ್ನ ಯೂಟ್ಯೂಬ್ಗಳಲ್ಲೆಲ್ಲ ಅಪ್ಲೋಡ್ ಮಾಡಿ ತೋರಿಸ್ತಾರೆ, ಮಗು ಈ ರೀತಿ ಟಿ ಮೊಬೈಲ್ ನೋಡಿ ನೋಡಿ ಈ ತರ ಆಗ್ಬಿಟ್ಟಿದೆ ಅಂತ. ಅವೆಲ್ಲ ಹೌದೋ ಸುಳ್ಳೋ ಗೊತ್ತಿಲ್ಲ, ಹ ಆದ್ರೂ ಕೂಡ ಕಣ್ಣಿನ ದೃಷ್ಟಿದೋಷ ಹೆಚ್ಚು ಆಗ್ತಾ ಇದೆ ಮೊಬೈಲ್ ಬಂದ್ಮೇಲೆ. ಅದಕ್ಕೊಂದು ಸರಳ ಉಪಯುಕ್ತವಾಗಿರುವಂತಹ ಒಂದು ಮನೆಯ ಮದ್ದನ್ನ ಇವತ್ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಏನು ಅಂತ ಹೇಳಿದ್ರೆ, ಮುಂಜಾನೆ ಬೆಳಗ್ಗೆ ಬೇಗ ಹೇಳ್ತೀವಲ್ಲ, ಎದ್ದ ಕೂಡಲೇ ಮೊದಲು ಮಾಡ್ಬೇಕಾಗಿರುವಂಥದ್ದು, ನಾವೆಲ್ಲ ಎದ್ದ ಕೂಡ್ಲೆ ಸಹಜವಾಗಿ ಕಣ್ಣು ಹೀಗೆ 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 ಉಜ್ಕೊಂಡು ಆ ಎದ್ಬಿಟ್ಟು ಮುಖಕ್ಕೆ ನೀರ್ ಹಾಕೊಂಡು ತೊಳ್ಕೊಳ್ಳೋದು, ಬ್ರಷ್ ಮಾಡೋದು, ಇದೆಲ್ಲ ಮಾಡ್ಬಿಡ್ತೇವೆ. ಅದೆಲ್ಲಕ್ಕಿಂತ ಮೊದಲು ಮಾಡ್ಬೇಕಾಗಿರೋದು, ನಾವು ಎದ್ದ ಕೂಡ್ಲೆ ಎದ್ದ ಕೂಡ್ಲೆ ಚೆನ್ನಾಗಿ ಕೈಯನ್ನ ಮಸಾಜ್ ಮಾಡ್ಕೊಂಡು ಆ ಹಬೆಯನ್ನ ಕಣ್ಣು ಕೊಟ್ಟುಕೊಂಡ ಮೇಲೆ ನಮ್ಮ ಬಾಯಲ್ಲಿರತ್ತಲ್ಲ ಎಂಜಲು, ಎಂಜಲು ಎಲ್ಲ ಪ್ರಾಣಿಗಳ ಎಂಜಲು ಅವು ಅವುಗಳಿಗೆ ಅದು ಸಿದ್ಧೌಷಧ. ಅತಿಯಾಗಿರುವಂತಹ ಆಂಟಿಬಯೋಟಿಕ್ಕು ಅದ್ರೊಳಗಡೆ ಇರತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರೋಗ ನಿರೋಧಕ ಶಕ್ತಿ ಬಹಳ ಇರತ್ತೆ ಅವರವರ ಪ್ರಾಣಿಗಳಲ್ಲಿ. ನೋಡಿ, ಬೆಕ್ಕು ಏನ್ ಮಾಡುತ್ತೆ, ಅದು ಎದ್ದು ಕೂಡ್ಲೆ ಫಸ್ಟಿಗೆ ಏನ್ ಮಾಡೋದು, ಬೆಕ್ಕು ಹೆಂಗ್ ಹಿಂಗ್ ಎತ್ಕೊಳತ್ತೆ, ಮುಖ ಎಲ್ಲ ಒರ್ಸ್ಕೊಳತ್ತೆ. ಹ ಗಾಯಗಳಿಗೂ ಕೂಡ ಅವು ಏನ್ ಮಾಡ್ತವೆ, ನಾಯಿಗಳನ್ನ ನೋಡಿ ನೆಕ್ಕೊಳ್ತಾ ಇರ್ತವೆ ಪ್ರಾಣಿಗಳೆಲ್ಲ. ಹಾಗೆ ಎಂಜಲಿನಲ್ಲಿ ಇರುವಂತಹ ಒಂದು ಅದ್ಭುತವಾಗಿರುವಂತಹ ಔಷಧೀಯ ಶಕ್ತಿ, ನಮ್ಮ ಎಂಜಿನಲ್ ಎಂಜಲಲ್ಲಿ ಇರುವಂತಹ ಅದ್ಭುತವಾದ ಶಕ್ತಿ ಮತ್ತೆ ನಾವೇ ಕಂಡ್ಕೊಂಡಿಲ್ಲ ಅಂತ ಹೇಳ್ಬೋದು ಅಲ್ವಾ? ಬಹಳಷ್ಟು ಜನ ಬಹಳಷ್ಟು ಜನರಿಗೆ ಗೊತ್ತಿರತ್ತೆ, ಆದ್ರೆ ಮಾಡ್ಕೊಂಡಿರಲ್ಲ. ಇವತ್ತು ನೋಡಿ ಹೇಳ್ತಾ ಇದ್ದೇನೆ. ಮೊದಲು ಮುಂಜಾನೆ ಬೆಳಗ್ಗೆ ಎದ್ದ ಎದ್ದ ಕೂಡ್ಲೆ ಕೈಯನ್ನ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ತಿಕ್ಕಿ ಕಣ್ಣಿಗೆ ಒಂದ್ ಸ್ವಲ್ಪ ಅದರದ ಆ ಶಾಖವನ್ನ ಕೊಟ್ಕೊಂಡು ಬಾಯಲ್ಲಿರುವಂತಹ ಎಂಜಲನ್ನ ಅನ್ ಎಂಜಲನ್ನ ತೆಗೆದುಕೊಂಡು ಆ ಆ ಈ ಕಣ್ಣನ್ನ ಹಿಂಗೆ ಇದನ್ ಮಾಡಿ ಅಗಲಿಸ್ಕೊಂಡು ಇಲ್ಲಿ ಕಾಡಿಗೆ ಹಚ್ಚಿದಾಗೆ ಹೀಗೆ ಹಚ್ಕೊಳ್ಳೋದು. ಗೊತ್ತಾಯ್ತಾ? ನಮ್ಮ ನಾಲಿಗೆಯಲ್ಲಿ ಬರುವಂತಹ ಮುಂಜಾನೆಯ ಫ್ರೆಶ್ ಆಗಿರುವಂತಹ ಎಂಜಲು ಅದು ರಾತ್ರಿ ಇಡೀ ನಾವು ಮಲಗಿ ಎದ್ದಾಗ ತಯಾರಾಗಿರುವಂತಹ ಒಂದು ಏನು ಜೊಲ್ಲು ರಸದ ಅದನ್ನ ತೆಗೆದುಕೊಂಡ್ಬಿಟ್ಟು ಕಣ್ಣನ್ನ ಹೀಗೆ ಅಗಲ ಮಾಡಿ ಹೀಗೆ ಕಣ್ಣಿಗ ಆಮೇಲೆ ಒಂದ್ ಹತ್ತು ನಿಮಿಷ ಬಿಟ್ಟು ನಾವು ಮುಖ ತೊಳ್ಕೊಳ್ತೀವಿ, ಎಲ್ಲ ಮಾಡ್ತೀವಿ, ಕ್ಲೀನ್ ಆಗ್ಬಿಡತ್ತಲ್ವಾ? ಅದು ಎಂಜಲು ಅಂತ ಅಸಹ್ಯ. ನಮ್ಮ ದೇಹವೇ ಒಂದು ಇದ ತಕ್ಷಣ ಯಾರೆಲ್ಲ ಅವರ ಎಂಜಲನ್ನ ಕಣ್ಣಿಗೆ ಹೀಗೆ ಕಂಟಿನ್ಯೂ ಆಗಿ ತುಂಬಾ ಸಮಯಗಳ ಕಾಲ ಚಾಲ್ತಿಯಲ್ಲಿ ಇಟ್ಕೊಂಡ್ರೆ, ಲೈಫ್ ಲಾಂಗ್ ಚಾಲ್ತಿ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ಮುಂಜಾನೆ ಎದ್ದ ಕೂಡ್ಲೆ ನಾವು ಎಂಜಲನ್ನ ಕಣ್ಣಿಗೆ ಹಚ್ಕೊಂಡ್ ಬಿಡೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿದೋಷ, ನೀವೇನೋ ಪಾಯಿಂಟ್ಸ್ ಪಾಯಿಂಟ್ಸ್ ಎಲ್ಲ ಇರತ್ತೆ, ಇಷ್ಟು ಪಾಯಿಂಟು ಇಷ್ಟು ದೃಷ್ಟಿದೋಷ ಇದೆ ಅಂತ, ಅವುಗಳೆಲ್ಲ ಬದಿಗೆ ಹೋಗಿ ಕನ್ನಡಕವನ್ನ ತೆಗ್ದಿಡ್ಬೋದು. ಅಷ್ಟು ಪರಿಣಾಮಕಾರಿಯಾಗಿ ಇದು ಮನೆಯ ಮದ್ದು ಕಣ್ಣಿನ ದೃಷ್ಟಿದೋಷವನ್ನ, ಕಣ್ಣಿನ ಸಾಮರ್ಥ್ಯ ಹೋಗಲಾಡಿಸಿ ಕಣ್ಣಿನ ಸಾಮರ್ಥ್ಯವನ್ನ ಹೆಚ್ಚಿಸತ್ತೆ. ಇದರ ಅಗತ್ಯ ಈ ದಿನಗಳಲ್ಲಿ ಯಾಕೆ ಇದೆ ಅಂತ ಹೇಳಿದ್ರೆ, ನಮಗೆ ಮೊಬೈಲ್ ನೋಡ್ಲಿಕ್ಕೆ ಕಣ್ಣು ಚೆನ್ನಾಗಿರ್ಬೇಕು. ನಾವು ಎಷ್ಟೊಂದು ವಯಸ್ಸಾಗೋ ತನಕ ನಮ್ಮ ಕಣ್ಣು ಚೆನ್ನಾಗಿದ್ರೆ ದೃಷ್ಟಿ ಆರೋಗ್ಯ, ಕಣ್ಣು ಹೆಂಗಾದ್ರೂ ಇರ್ಲಿ, ದೊಡ್ಡದಾಗಿರ್ಲಿ ಚಿಕ್ಕದಾಗಿರ್ಲಿ ಹೇಗಾದ್ರೂ ಇರ್ಲಿ, ಕಣ್ಣಿನ ಆರೋಗ್ಯ ಚೆನ್ನಾಗಿರ್ಬೇಕು. ಹ ಮೊಬೈಲಲ್ಲಿ ಬರುವಂತಹ ಅಕ್ಷರಗಳು ಚೆನ್ನಾಗ್ ಕಾಣ್ಬೇಕು ಅಲ್ವಾ? ಹಾಗಾದ್ರೆ ಎಲ್ಲರೂ ಏನ್ ಮಾಡ್ತೀರಾ ನಾಳೆಯಿಂದ? ಮುಂಜಾನೆ ಎದ್ದ ಕೂಡ್ಲೆ ಚೆನ್ನಾಗಿ ಕೈಯನ್ನ ಮಸಾಜ್ ಮಾಡ್ಕೊಳ್ಳಿ, ನೀಟಾಗಿ ಹಬೆಯನ್ನ, ಆ ಕೈಯ ಹಬೆಯನ್ನ ಕಣ್ಣಿಗೆ ಕೊಟ್ಕೊಳ್ಳಿ. ನಾಲಿಗೆಯಲ್ಲಿರುವಂತಹ ಜೊಲ್ಲು ರಸದ ಅದು ಏನು ಎಂಜಲು ತಯಾರಾಗಿರತ್ತೆ ಮನೆಮದ್ದಾಗಿ, ಅದನ್ನ ಕಣ್ಣಿಗೆ ಅಂಜನವಾಗಿ ಹೀಗೆ ಹಚ್ಕೊಳ್ಳಿ. ಇದನ್ನ ಕ್ರಮಬದ್ಧವಾಗಿ ನೀವು ಸತತವಾಗಿ ಮಾಡ್ಕೊಳ್ತಾ ಬರ್ತೀರಾ ಅಂದ್ರೆ ನಿಮ್ಮ ಕಣ್ಣಿನ ದೃಷ್ಟಿ ಬಹಳ ದೀರ್ಘಕಾಲ ಆರೋಗ್ಯವಾಗಿರತ್ತೆ. ನೀವು ಏನ್ ಪಾಯಿಂಟ್ಸ್ಗಳು ಅವು ಇವು ಬರುವಂತಹ ಸಮಸ್ಯೆಗಳೆಲ್ಲ ನಿವಾರಣೆ ಆಗತ್ತೆ. ಉರಿ, ಊತ, ಕಣ್ಣು ಕೆಂಪಾಗೋದು ಇವೆಲ್ಲ ಕೂಡ ಸಂಪೂರ್ಣ ನಿಂತು ಹೋಗತ್ತೆ.
ಉಷ್ಣತೆಯಿಂದ ಕಾಡುವಂಥದ್ದು ಬಹಳಷ್ಟು ಜನರಿಗೆ ಗೊತ್ತೇ ಆಗಲ್ಲ. ದೇಹದಲ್ಲಿ ಉಷ್ಣತೆ ಆ ಏರುಪೇರು ಆಗ್ತಾನೆ ಇರತ್ತೆ. ಉಷ್ಣಾಂಶ ಹೆಚ್ಚಾದ ಹಾಗೆ ಕಣ್ಣಿನಲ್ಲಿ ಬೆಂಕಿ ಬಂದ ಹಾಗೆ ಆಗ್ತಾ ಇರತ್ತೆ. ಆ ಬೆಂಕಿ ಆಗುವಂತಹ ಉರಿಯನ್ನ ಕೂಡ ನಮ್ಮ ನಾಲಿಗೆಯ ಎಂಜಲು ಶಮನ ಮಾಡತ್ತೆ. ಇದು ಮುಂಜಾನೆ ಬೆಳಗ್ಗೆ ದಿನ ಮುಂಜಾನೆಯ ವೇಳೆಯ ಎಂಜಲನ್ನ ನಾವು ಕಣ್ಣಿಗೆ ಅಂಜನವಾಗಿ ಬಳಸ್ಕೊಳ್ಬೇಕು. ಈ ದಿನದ ಇದೊಂದು ವಿಶೇಷ ಮಾಹಿತಿ. ಯಾಕೆ ಅಂದ್ರೆ ಎಲ್ಲರೂ ಮೊಬೈಲ್ ನೋಡೋರು. ನಮಗೆ ಮೊಬೈಲ್ ನೋಡುವವರ ಕಣ್ಣಿನ ಮೇಲೆ ಬಹಳ ಪ್ರೀತಿ. ಆ ಕಣ್ಣುಗಳೆಲ್ಲ ಸುರಕ್ಷಿತವಾಗಿರ್ಬೇಕು ಅಲ್ವಾ? ಇಲ್ಲಾಂದ್ರೆ ಫೇಸ್ಬುಕ್ ಓಡಲ್ಲ, ಯೂಟ್ಯೂಬ್ ಓಡಲ್ಲ, ಇನ್ಸ್ಟಾಗ್ರಾಮ್ ಓಡಲ್ಲ. ಮೊದಲು ನಾವು ಯೂಟ್ಯೂಬರ್ಸು ಕ್ರಿಯೇಟರ್ಸ್ ಎಲ್ಲ ಬೇರೆಯವರ ಕಣ್ಣುಗಳ ದೃಷ್ಟಿ ಸಾಮರ್ಥ್ಯದ ಬಗ್ಗೆ ಆಲೋಚನೆ ಮಾಡ್ಬೇಕಲ್ವಾ? <laughs> ಇದು ತಮಾಷೆಗೆ ಹೇಳಿರೋದು. ನಮ್ ಕಣ್ಣು ಕೂಡ ಆರೋಗ್ಯವಾಗಿರ್ಬೇಕು, ನಿಮ್ಮ ಕಣ್ಣು ಕೂಡ ಆರೋಗ್ಯವಾಗಿರ್ಬೇಕು, ಪ್ರಪಂಚದ ಎಲ್ಲರ ಕಣ್ಣು ಕೂಡ ಆರೋಗ್ಯವಾಗಿರ್ಬೇಕು ಎನ್ನುವ ದೃಷ್ಟಿಯಿಂದ ಈ ಒಂದು ಮಾಹಿತಿಯನ್ನ ಸಂಗ್ರಹಿಸಿ ನಿಮಗೆ ಒದಗಿಸ್ತಾ ಇದ್ದೇನೆ. ನಿಜವಾಗಿಯೂ ಹಿಂದಿನ ನಮ್ಮ ಹಿರಿಯರಿದ್ದಾರಲ್ಲ, ಎಂಜಲಿನ ಮಹತ್ವ ಬಹಳಷ್ಟು ಹೇಳಿದ್ದಿದೆ. ದೊಡ್ಡ ದೊಡ್ಡ ಕೆಲವೊಂದು ಗಾಯಗಳಾದಾಗ ಅದ್ರ ಮೇಲೆ ಉಗಿದು ಉಗಿದ್ಕೊಂಡು ಆ ಗಾಯವನ್ನ ಮಾಯ ಮಾಯಿಸ್ಕೊಳ್ತಾ ಇದ್ರು ಮಾಯಿಸ್ಕೊಳ್ತಾ ಇದ್ರು. ಎಲ್ಲರೂ ಆ ಕೆಲಸ ಮಾಡ್ತಾ ಇರ್ಲಿಲ್ಲ. ದಿನ ದಿನ ಹೋದ ಹಾಗೆ ಶುದ್ಧಿ ಶುದ್ಧ ಶುದ್ಧ ಅಂತ ಅಂದ್ಕೊಂಡಾಗ ಎಂಜಲು ಅನ್ನೋದು ನಮಗೆ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಆದ್ರೆ ನಿಜವಾದ ದೃಷ್ಟಿಕೋನದಿಂದ ನೋಡಿದಾಗ ಪ್ರಾಣಿಗಳೆಲ್ಲ ಅವುಗಳ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದೇ ಹೆಚ್ಚಿನ ಪಾಲು ಅವುಗಳ ಎಂಜಲಿನಿಂದ ಅಲ್ವಾ? ಇದನ್ನ ಗಮನಿಸಿ ನಿಮ್ಮ ಕಣ್ಣಿನ ದೃಷ್ಟಿ ಸಾಮರ್ಥ್ಯ ಹೆಚ್ಚಿಸುವಂತದ್ದು ನಿಮ್ಮ ದೇಹದಲ್ಲಿಯೇ ಉತ್ಪತ್ತಿಯಾಗುವ ಮುಂಜಾನೆಯ ಫ್ರೆಶ್ ಆಗಿರುವಂತಹ ಎಂಜಲು. ಗೊತ್ತಾಯ್ತಲ್ಲ? ಬಳಕೆ ಮಾಡ್ಕೊಳ್ತೀರಾ? ಖಂಡಿತವಾಗಿಯೂ ಬಳಕೆ ಮಾಡ್ಕೊಳ್ಳಿ. ಒಂದು ತಿಂಗಳ ನಂತರ ಯಾರಿಗೆಲ್ಲ ಕಣ್ಣಿನ ದೃಷ್ಟಿದೋಷಗಳಿತ್ತು ಅದೆಲ್ಲ ಪರಿಹಾರ ಆಗಿದೆ ಅನ್ನೋದನ್ನ ಮರಳಿ ಬಂದು ವಾಚಶ್ವಿನಿಗೆ ತಿಳಿಸ್ಬೇಕು. ನೋಡಿ, ನೀವು ಈ ರೀತಿಯಾಗಿ ಇಲ್ಲಿ ಹೇಳಿರುವಂತಹ ವಿಷಯಗಳನ್ನ ಫಾಲೋ ಮಾಡಿ ನಿಮಗೆ ಅದರಿಂದ ಆರೋಗ್ಯ ಕಂಡುಕೊಂಡಿದೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ನೀವು ಪ್ರಸ್ತಾಪ ಮಾಡಿದ್ರೆ ಇದ್ರೊಳಗಡೆ ಯಾವುದೇ ಆ ಮುಜುಗರ ಬೇಡ. ಹೇಳಿದ್ರೆ ನಾಲ್ಕು ಜನರಿಗೆ ಉಪಕಾರ ಆಗತ್ತೆ ಅಲ್ವಾ? ಇಲ್ಲೆಲ್ಲ ಏನು ನಾವು ಹೇಳುವ ಮಾಹಿತಿಗಳು, ಕೇಳುವ ಅಭಿಪ್ರಾಯಗಳು, ವಿಮರ್ಶೆಗಳಿಂದಲೇ ಬಹಳಷ್ಟು ಜನರಿಗೆ ಅನುಕೂಲ ಆಗತ್ತೆ. ದೊಡ್ಡ ದೊಡ್ಡ ಸಹಾಯ ಬೇಡ ಕಣ್ರಿ, ಕೇವಲ ಮಾಹಿತಿ ಉಪಯೋಗವಾಗುವಂಥದ್ದನ್ನ ನಾವು ಹಂಚ್ಕೊಂಡು ಜನರ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಸಂಬಂಧಗಳನ್ನ ಇಟ್ಕೊಳ್ಬಹುದು. ಹಾಗೆ ಉಪಕಾರ ಸ್ಮರಣೆ ಮಾಡಿದ ಹಾಗೂ ಆಗತ್ತೆ ಅಲ್ವಾ? ತೀರಾ.
ಯಾವ್ಯಾವ ಸಮಸ್ಯೆಗೆ ಹೇಗೆ ನಿಮ್ಗೆ ಉಪಕಾರ ಇದರಿಂದ ಆಯ್ತು ಅನ್ನೋದನ್ನ ತಿಳಿಸ್ತೀರಾ? ಇದು ಮುಖ್ಯ. ತಿಳಿದುಕೊಂಡ ಮೇಲೆ ಅದರಿಂದ ಅದನ್ನ ಫಾಲೋ ಮಾಡಿದ ಮೇಲೆ, ಬಳಸಿದ ಮೇಲೆ ಅದರಿಂದ ಆಗಿರುವಂತಹ ಉಪಯೋಗಗಳನ್ನ ಇಲ್ಲಿ ತಿಳಿಸ್ಕೊಳ್ಳಿ, ಹಂಚ್ಕೊಳ್ಳಿ. ಬಹಳ ಉಪಯೋಗ ಆಗತ್ತೆ. ನನಗೋಸ್ಕರ ಅಲ್ಲ, ಉಳಿದಂತಹ ಪ್ರೇಕ್ಷಕರು ಏನು ನೋಡ್ತಾರೆ, ಮಾಡ್ತಾರೆ, ಅದನ್ನ ಬಳಸ್ಕೊಳ್ತಾರೆ, ಅವರಿಗೆ ಸಹಕಾರ ಆಗತ್ತೆ. ಅದೇನು ನಮ್ಮ ಇದ್ರೊಳಗಡೆ ಆನ್ಲೈನ್ ಶಾಪಿಂಗ್ ಅನ್ನೆಲ್ಲ ಸ್ಟಾರ್ ಕೊಡ್ತಾರಲ್ಲ, ಫೋರ್ ಸ್ಟಾರ್ಸ್, ಫೈವ್ ಸ್ಟಾರ್ಸ್, ಏ ಫೈವ್ ಸ್ಟಾರ್ ಕೊಟ್ಟಿದ್ದಾರೆ, ಇದು ತುಂಬಾ ಚೆನ್ನಾಗಿದೆ, ಇದನ್ನ ತಗೊಳ್ಳೋಣ ಅಂತ ಹೇಗೆ ಜನ ಆಕರ್ಷಿತರಾಗ್ತಾರೋ ಹಾಗೆ ನೀವು ಈ ಒಂದು ಮನೆಯ ಮದ್ದನ್ನ ಬಳಕೆ ಮಾಡ್ಕೊಂಡು ಉಪಯೋಗಿಸ್ಕೊಂಡು ಅನುಕೂಲ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಬಂದು ಒಂದು ಮೆಸೇಜ್ ಹಾಕಿ, ಅದರಿಂದ ಬೇರೆಯವರಿಗೂ ಅನುಕೂಲ ಆಗತ್ತೆ. ನನಗೆ ಸ್ಟಾರ್ ಕೊಡೋದ್ ಬೇಡ, ಬೇರೆಯವರ ಕಣ್ಣಿನ ಸ್ಟಾರಿನ ಕೆಪಾಸ್ ಕೆಪಾಸಿಟಿಯನ್ನ ಹೆಚ್ಚಿಸ್ಲಿಕ್ಕೋಸ್ಕರ ಈ ಒಂದು ಆಮ್ ಸಹಕಾರನ ಇಲ್ಲಿ ನೀಡಿ ಅಂತ ಕೇಳ್ಕೊಳ್ತೇನೆ. ಸರಿನಾ? ಹಾಗಾದ್ರೆ ಎಲ್ಲರ ಕಣ್ಣುಗಳು ಸುರಕ್ಷಿತವಾಗಿರ್ಲಿ, ಸುಂದರವಾಗಿರಲಿ. ಕಣ್ಣಿನ ದೃಷ್ಟಿಯ ಸಾಮರ್ಥ್ಯ, ಕನ್ನಡಕ ಯಾರು ಹಾಕೊಳ್ಳೋರಿದ್ದಾರೆ ಅವರು ಕೂಡ ಅದನ್ನ ಬದಿಗೆ ಇಟ್ಟು ಚೆನ್ನಾಗಿ ಇಡೀ ದಿನ ಮೊಬೈಲ್ ನೋಡ್ಬೇಡ್ರಿ, ಬೇಕಾಗಿದ್ದಾಗ ಅವಶ್ಯಕತೆ ಇದ್ದಾಗ ನೋಡಿ, ಸಮಯವನ್ನ ಸದುಪಯೋಗ ಮಾಡ್ಕೊಳ್ಳಿಕ್ಕೆ ನೋಡಿ, ಕಲಿಕೆಗಾಗಿ ನೋಡಿ, ಹಾ ಮನೋರಂಜನೆಗೆ ಯಾವಾಗ್ಲೂ ಅಪರೂಪಕ್ಕೆ ಬೇಕಾದಾಗ ನೋಡಿ. ನಿಮ್ಮ ಕೆಲಸಗಳನ್ನ ಬದಿಗಿಟ್ಟು ಮೊಬೈಲ್ನಲ್ಲಿ ತಲ್ಲೀನರಾಗ್ಬೇಡಿ ಅಂತ ಈ ದಿನ ನಾನು ನಿಮ್ಮಗಳ ಜೊತೆ ಕೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಕಣ್ಣು ಅನ್ನುವಂಥದ್ದು ಬಹಳ ಮುಖ್ಯ ಮನುಷ್ಯನಿಗೆ. ಸಾಯುವ ಗಳಿಗೆ ತನಕ ಅದು ಆರೋಗ್ಯವಾಗಿರ್ಬೇಕು. ಅದು ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನ ನಾವು ಕಲ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ? ಸರಿ, ಹಾಗಾದ್ರೆ ಇವತ್ತಿನ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು? ಇದನ್ನ ಬಳಸ್ಕೊಳ್ಳಿ. ನಾನ್ ಕೂಡ ಖಂಡಿತವಾಗಿಯೂ ಬಳಸ್ಕೊಳ್ತೇನೆ ಇದನ್ನ. ಹಾ ನಿರಂತರವಾಗಿ ಈ ಒಂದು ನಿರ್ಣಯವನ್ನ ಈಗ ಕೈಗೊಳ್ಳೋಣ. ಮೊಬೈಲನ್ನ ಚೆನ್ನಾಗಿ ನೋಡ್ಲಿಕ್ಕೆ, ಕಂಪ್ಯೂಟರ್ನಲ್ಲಿ ಕೆಲಸ ಮಾಡ್ಲಿಕ್ಕೆ, ಎಲ್ಲದಕ್ಕೂ ಅನುಕೂಲವಾಗುವಂತೆ ಈ ಮಾಹಿತಿಯನ್ನ ನಾವು ಬಳಸ್ಕೊಳ್ಳೋಣ. ಸರಿನಾ? ಹಾಗಾದ್ರೆ ಸರಿ, ವಾಚಶ್ವಿನಿಯ ಈ ದಿನದ ಲೈವ್ ಕಾರ್ಯಕ್ರಮವನ್ನ ಈಗ ಮುಗಿಸ್ತಾ ಇದ್ದೇನೆ. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ, ಸಂತೋಷವಾಗಿರಿ ಅಂತ ಕೇಳ್ಕೊಳ್ತಾ ಹಾರೈಸ್ತಾ ಇಲ್ಲಿಗೆ ನನ್ನ ಲೈವ್ ಕಾರ್ಯಕ್ರಮ ಇವತ್ತಿಗೆ ಮುಗೀತು. ಮತ್ತೆ ಒಂದು ಹೊಸ ವಿಷಯದ ಜೊತೆಗೆ ನಿಮಗೆ ಉಪಯೋಗವಾಗುವಂತಹ ಮಾಹಿತಿಯೊಡನೆ ಬರ್ತೇನೆ. ಸರಿನಾ? ಟಾಟಾ, ಬಾಯ್ ಬಾಯ್.